ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದ್ರೋಣಾಚಾರ್ಯರ ಹತ್ತಿರಕ್ಕೆ ದ್ರುಪದನ ಮಗಳು, ಅಂದರೆ ದ್ರೌಪದಿಯ ಇನ್ನೊಬ್ಬ ತಂಗಿ ಇರ್ತಾಳೆ, ಅವಳನ್ನು ಹುಡುಗನ ಥರ ಬೆಳೆಸ್ತಾ ಇರ್ತಾರೆ. ಅಂದರೆ ಆ ಮಗು ತನ್ನ ತಾಯಿಯ ತವ್ರ ಮನೆಯಲ್ಲಿ ಇರುತ್ತೆ. ಅದು ಹುಡುಗಿ ಆದರೂ ಕೂಡ ಹುಡುಗನ ಥರನೇ ಎಲ್ಲ ಬೆಳೆಸ್ತಾ ಇರ್ತಾರೆ, ಆದರೆ ಒಳಗಡೆಯಿಂದ ಅದು ಹುಡುಗಿ. ಹಾಗಾಗಿ ಈಗ ಆ ಮಗು ದ್ರೋಣರ ಹತ್ರ ಯುದ್ಧ ವಿದ್ಯೆಯನ್ನು ಕಲಿತುಕೊಂಡು ಅಣ್ಣಂದರ ಹಾಗೆ ಯೋಧ ಆಗಬೇಕು ಅನ್ನೋ ಆಸೆಯಿಂದ ಬಂದಿರುತ್ತೆ. ದ್ರೋಣಾಚಾರ್ಯರು ಕೇಳ್ತಾರೆ, ನಾನಾ ಪ್ರಶ್ನೆಗಳನ್ನು ಕೇಳ್ತಾರೆ. ಹುಡುಗಿ ಅಂತ ಇರಬೇಕು ಅಂತ ನಿನಗೆ ಯಾವಾಗಲೂ ಅನ್ನಿಸ್ಲಿಲ್ವಾ ಅಂತ ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ಒಂದೊಂದು ಸಲ ಅನ್ನಿಸ್ತು. ಕಾಠಿಣ್ಯ, ಕ್ರೌರ್ಯ, ದುಷ್ಟತನ ಇವುಗಳನ್ನೆಲ್ಲ ನೋಡಿ ನನ್ನ ಮನಸ್ಸು ರೋಸ್ ಹೋಗ್ತಿತ್ತು. ಜೊತೆಗೆ ನಾನು ಹುಡುಗಿ ಆಗಿದ್ದರಿಂದ ಹುಡುಗರ ಸೆಳೆತನೂ ಇತ್ತು. ಹುಡುಗರ ರೀತಿಗಳಿಗಿಂತ ಬೇರೆದು ನಂದು. ನನ್ನ ಮನಸ್ಸು ಸೂಕ್ಷ್ಮವಾಗಿತ್ತು. ಕೆಲವು ಸಲ ಮನಸ್ಸು ಕಾದು ಉದ್ರಿಕ್ತ ಆಗ್ತಿತ್ತು. ಆದರೆ ನಾನು ಈ ಸ್ವಭಾವವನ್ನು ಅದುಮಿ ಹಾಕಿದೆ, ಹುಡುಗ ಆಗಬೇಕು ನಾನು ಅಂಥೇಳಿ ಶಿಖಂಡಿ ಹೇಳ್ತಾನೆ. ನೀನು ಹುಡುಗಿ ಅಂತ ನಿನಗೆ ಯಾವಾಗ ಗೊತ್ತಾಯಿತು ಅಂಥೇಳಿ ದ್ರೋಣರು ಕೇಳ್ತಾರೆ. ನಾನು ಹುಡುಗಿ ಅನ್ನೋದು ನಮ್ಮ ಅಪ್ಪನಿಗೆ, ಅಣ್ಣಂದ್ರಿಗೆ ಮತ್ತು ನಮ್ಮ ಅಕ್ಕನಿಗೆ, ನಮ್ಮ ಮಂತ್ರಿಯಾದ ಉದ್ಬೋಧವನಿಗೆ, ಇಷ್ಟು ಜನಕ್ಕೆ ಮಾತ್ರ ಗೊತ್ತಿತ್ತು, ಉಳಿದವ್ರಿಗೆ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಇದನ್ನು ಗುಟ್ಟಾಗಿಟ್ಟಿದ್ದರು. ಅನೇಕರಿಗೆ ನಾನು ಹುಡುಗ ಅಲ್ಲ ಅನ್ನೋ ಅನುಮಾನ ಬಂದಿತ್ತು. ಹಾಗೆ ನನ್ನ ಗುರುಗಳು ಕೂಡ ಇದೇ ಅನುಮಾನದಿಂದ ನನಗೆ ಗದಾಯುದ್ಧ ಮತ್ತು ಮಲ್ಲಯುದ್ಧಗಳನ್ನು ಹೇಳಿಕೊಡ್ಲಿಲ್ಲ. ನಾನು ಹಠ ಮಾಡಿದ್ದಿದ್ರೆ ಆ ಗುಟ್ಟು ರಟ್ಟಾಗ್ತಿತ್ತು, ನಾನು ಹಠನೂ ಮಾಡಲಿಲ್ಲ ಅಂಥೇಳಿ ಶಿಖಂಡಿ ಹೇಳ್ತಾಳೆ. ನೀನು ನಿಮ್ಮ ಅಪ್ಪನ ಓಲ್ಗಕ್ಕೆ ಬರೋಕ್ಕೆ ಮುಂಚೆಯೇ ನಿನಗೆ ದರ್ಶನದ ರಾಜಕುಮಾರಿಯನ್ನು ಕೊಟ್ಟು ಮದುವೆ ಮಾಡಿದ್ರು ಅಂತ ಕೇಳಿದ್ದೆ ನಾನು ಅಂತ ಗುರುಗಳು ಹೇಳ್ತಾರೆ. ಆಗ ಶಿಖಂಡಿ ಮತ್ತೆ ಹೇಳ್ತಾನೆ, ಹೌದು, ಅವರು ಪ್ರಸ್ತಾಪ ಮಾಡಿದ್ರು, ಅದಕ್ಕೆ ನಮ್ಮಪ್ಪ ಒಪ್ಕೊಂಡ್ರು. ನಮಗೆ ಮದುವೆ ಆದಾಗ ಆ ರಾಜಕುಮಾರಿಗೆ 6 ವರ್ಷ ಆಗಿತ್ತು. ಈಗ ಮಗಳನ್ನು ಕಾಂಪಿಲ್ಯಕ್ಕೆ ಕಳಿಸ್ತೀನಿ ಅಂದ್ಬಿಟ್ಟು ಆ ಹಿರಣ್ಯವರ್ಮ ರಾಜ ಒತ್ತಾಯ ಮಾಡ್ತಿದ್ದಾನೆ, ಅದಕ್ಕೋಸ್ಕರ ನಾನು ಅಲ್ಲಿಂದ ಓಡ್ ಬಂದೆ ಅಂತ ಯಾವುದೇ ಮುಚ್ಚುಮರೆ ಇಲ್ಲದೆ ಶಿಖಂಡಿ ಹೇಳ್ತಾನೆ. ಅಥವಾ ನಿಮ್ಮಪ್ಪ ಏನಾದರೂ ನನ್ನ ಹತ್ರ ಕಳಿಸಿದಾರ ನಿನ್ನ ಹತ್ರಕ್ಕೆ? ಏಕೆಂದರೆ ಏನಾದರೂ ಗೂಢಚರ್ಯೆ ಮಾಡೋಕ್ಕೆ ನಿನ್ನನ್ನು ಇಲ್ಲಿ ನಿಲ್ಲಿಸಿಕ್ಕೆ ಅವನು ಇಷ್ಟಪಟ್ಟಿರಬಹುದಾ ಅಂತ ಆಚಾರ್ಯರು ಅನುಮಾನದಿಂದ ಕೇಳ್ತಾರೆ. ಆಗ ಶಿಖಂಡಿ ಧೈರ್ಯವಾಗಿ, ಇಲ್ಲ, ನಾನು ಇಲ್ಲಿಗೆ ಬಂದಿದ್ದು ನಮ್ಮಪ್ಪಂಗೂ ಕೂಡ ಗೊತ್ತಿಲ್ಲ ಅಂತೇಳಿ ಹೇಳ್ತಾನೆ. ಇಲ್ಲ ರಾಜಕುಮಾರಿ, ನೀನು ನಿಮ್ಮ ಅಪ್ಪನಿಗೆ ಗೊತ್ತಾಗದೆ ಬಂದುಬಿಟ್ಟೆ ಅಂತ ನೀನು ಹೇಳ್ತೀಯಲ್ಲ, ನಾನು ಇದನ್ನು ನಂಬಬೇಕಾ ಅಂಥೇಳಿ ದ್ರೋಣರು ಹೇಳ್ತಾರೆ.
ಆಗ ಶಿಖಂಡಿ ಹೇಳ್ತಾನೆ, ಹೌದು, ನಾನು ರಾತ್ರಿ ಹೊತ್ತಿನಲ್ಲಿ ಕದ್ದು ಬಂದೆ. ಏಕೆಂದರೆ ನನಗಿದ್ದಿದ್ದು ಎರಡೇ ದಾರಿ, ಕಾಂಪಿಲ್ಯದಿಂದ ಓಡಿ ಹೋಗಬೇಕು ಅಥವಾ ಹೊಳೆಯಲ್ಲಿ ಬಿದ್ದು ಸಾಯಬೇಕು. ಏಕೆಂದರೆ ನನ್ನ ಹೆಂಡತಿ ಇಷ್ಟರಲ್ಲೇ ಮನೆಗೆ ಬರೋಳಿದ್ಲು, ಅವಳು ಬರೋಷ್ಟರಲ್ಲಿ ನನಗೆ ಬೇರೆ ಮಾರ್ಗಗಳು ಕಾಣಲಿಲ್ಲ ಅಂಥೇಳಿ ಶಿಖಂಡಿ ಹೇಳ್ತಾಳೆ. ಆದರೆ ನನ್ನ ಹತ್ರಕ್ಕೆ ನೀನು ಯಾಕೆ ಬಂದೆ ಅಂತ ದ್ರೋಣರು ಕೇಳ್ತಾರೆ. ಆಗ ಶಿಖಂಡಿ ಮನಸ್ಸಿನಲ್ಲಿ ಒಂದು ರೀತಿಯ ಭಯ, ದ್ರೋಣಾಚಾರ್ಯರು ತನ್ನನ್ನು ಶಿಷ್ಯನನ್ನಾಗಿ ಮಾಡಿಕೊಳ್ಳ್ರೋ ಏನೋ ಅಂತ ಒಂದು ಅಂಜಿಕೆ ಶುರುವಾಗುತ್ತೆ. ಅವನು ಹೇಳೋಕ್ಕೆ ಶುರು ಮಾಡ್ತಾನೆ, ಈ ಮೂರು ಲೋಕದಲ್ಲೂ ಕೂಡ ಹುಡುಗಿಯನ್ನು ಯೋಧರನ್ನಾಗಿ ಮಾಡೋಕ್ಕೆ ತಕ್ಕ ಗುರುಗಳು ಅಂದರೆ ನೀವೊಬ್ಬರೇ ಅಂತ ಹೇಳಿಬಿಟ್ಟು ನನಗೆ ಅವರು ಹೇಳಿದ್ರು ಅಂತ ಹೇಳಿಬಿಟ್ಟು. ಆಗ ಗುರುಗಳಿಗೆ ಸಿಟ್ಟು ಬರುತ್ತೆ. ಹುಡುಗಿಯರನ್ನು ನನ್ನ ಶಿಷ್ಯರನ್ನಾಗಿ ತಗೊಳ್ತೀನಿ ಅಂತ ಹೇಳಿದ್ನಲ್ಲ, ಯಾರವನು, ಅವನು ಮಹಾಮೂರ್ಖ ಅಂಥೇಳಿ ಹೇಳ್ತಾರೆ. ಇಲ್ಲ ಗುರುಗಳೇ, ಆ ಥರ ಹೇಳಬೇಡಿ, ಇದನ್ನು ಹೇಳಿದಂಥ ಮನುಷ್ಯನನ್ನು ನಾನು ಬೇರೆ ಎಲ್ಲೂ ನೋಡೇ ಇರಲಿಲ್ಲ, ಅಷ್ಟು ಒಳ್ಳೆ ಮನುಷ್ಯ ಅವನು ಅಂತ ಶಿಖಂಡಿ ಹೇಳ್ತಾನೆ. ಯಾರು ಅಂತ ದ್ರೋಣರು ಕೇಳ್ತಾರೆ. ಅದು ಕೃಷ್ಣ ವಾಸುದೇವ ಅಂತ ಶಿಖಂಡಿ ಹೇಳ್ತಾನೆ. ಈ ಹೆಸರನ್ನು ಕೇಳಿದ ತಕ್ಷಣ ದ್ರೋಣಾಚಾರ್ಯರು ಬೆಚ್ಚಿ ಬೀಳ್ತಾರೆ. ಎದ್ದು ಕೂತು ಸರಿಯಾಗಿ ಉಸಿರಾಡೋಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ. ಈ ಕೃಷ್ಣ ವಾಸುದೇವ ಒಂದು ಯಕ್ಷಿಣಿ ಬಲೆಯನ್ನು ತಮ್ಮ ಸುತ್ತ ನೇಯ್ತಾ ಇದ್ದಾನ ಅನಿಸುತ್ತೆ. ಕಾಂಪಿಲ್ಯಕ್ಕೆ ಹೋಗಿದ್ದಾನೆ, ತನ್ನ ವೈರಿ ದ್ರುಪದನ ಮಗಳನ್ನು ಮದುವೆ ಆಗ್ತಾನೆ. ಈಗ ತನ್ನ ವೈರಿಯ ಮಗಳನ್ನು ತನ್ನ ಯುದ್ಧಶಾಲೆಯಲ್ಲಿ ಸೇರಿಸ್ತಾ ಇದ್ದಾನೆ. ಎಲ್ಲ ಸ್ಪಷ್ಟ ಆಗಿದೆ. ಆ ಕೃಷ್ಣನ ತಂತ್ರದಿಂದಲೇ ಅವನನ್ನು ಸೋಲಿಸಬೇಕು ಅಂತ ಅಂದ್ಕೊಂಡು ಅವ್ರು ಕೇಳ್ತಾರೆ, ನೀನು ಹುಡುಗಿ ಅಂತ ವಾಸುದೇವನಿಗೆ ಗೊತ್ತಾ ಅಂತ ಕೇಳ್ತಾರೆ. ನಾನು ಹೇಳಿದೆ ಅಂತ ಶಿಖಂಡಿ ಹೇಳ್ತಾನೆ. ಅವನು ಎಂಥ ಮನುಷ್ಯ ಅಂತ ದ್ರೋಣರು ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ತುಂಬ ಅದ್ಭುತವಾದ ವ್ಯಕ್ತಿ ಅವನು. ಕಾಂಪಿಲ್ಯಕ್ಕೆ ಬಂದ, ಅಲ್ಲಿ ಕಾರ್ಮೋಡದ ಥರ ಕವಿದಿತ್ತು ಒಂದು ವಾತಾವರಣ, ಅದನ್ನೆಲ್ಲ ಕಳೆದು ಬಿಟ್ಟ. ಎಲ್ಲರೂ ಬದಲಾಗಿ ಹೋದ್ವಿ ನಾವು, ನಮ್ಮಪ್ಪ ಕೂಡ ಬದಲಾಗಿದ್ದಾರೆ ಅಂಥೇಳಿ ಹೇಳ್ತಾನೆ. ದ್ರೋಣಾಚಾರ್ಯರ ಕಿವಿ ನೆಟ್ಟಗಾಗತ್ತೆ. ಅವ್ರ ಮನಸ್ಸು ಏಕಾಗ್ರತೆಯಿಂದ ಯೋಚನೆ ಮಾಡಬೇಕು. ಏನು ಯೋಚನೆ ಮಾಡಬೇಕು ಅವ್ರೀಗ ಅಂದರೆ, ಕಾಂಪಿಲ್ಯದ ಸುದ್ದಿಯನ್ನು ತಿಳ್ಕೊಳ್ಬೇಕು ಅಂತ ಯೋಚನೆ ಬರುತ್ತೆ ಅವ್ರ ಮನಸ್ಸಿಗೆ. ನಿಮ್ಮ ಅಕ್ಕನನ್ನು ಪ್ರಸ್ತಾಪ ಮಾಡಿದ್ರಲ್ಲ ನಿಮ್ಮಪ್ಪ, ಆ ಮದುವೆಗೆ ಅವನು ಒಪ್ಕೊಂಡ ಅಂತ ಕೇಳ್ತಾರೆ. ಶಿಖಂಡಿ ಹೇಳ್ತಾನೆ, ನಿಮಗಾಗಲೇ ಗೊತ್ತಿರಬೇಕಲ್ಲ ಕೃಷ್ಣ ವಾಸುದೇವ ಈ ಪ್ರಸ್ತಾಪಕ್ಕೆ ಏನು ಉತ್ತರ ಹೇಳ್ದ ಅಂತ, ಆದರೂ ನೀವು ಅದನ್ನು ಕೇಳಬೇಕಾ ಅಂತ ಹೇಳಿಬಿಟ್ಟು ಮತ್ತೆ ಮುಂದುವರಿಸ್ತಾನೆ. ನಮ್ಮಕ್ಕ ಕೃಷ್ಣಯ್ಯನ ಮದುವೆ ಆಗೋಕ್ಕೆ ಅವನು ಒಪ್ಪಲಿಲ್ಲ, ಏಕೆಂದರೆ ಅವಳ ಅಪ್ಪನ ಕೋಪದಕ್ಕೆ ಒಂದು ಸಾಧನ ಆಗಬೇಕು ಅಂತ ಹೇಳಿಬಿಟ್ಟು ನಾನು ಈ ರಾಜ್ಕುಮಾರಿಯನ್ನು ಮದುವೆ ಆಗೋದು ಸರಿಯಲ್ಲ, ನಾನು ಮದುವೆ ಆಗೋದಿಲ್ಲ ಅಂತ ಅವನು ಹೇಳ್ದ ಅಂತ ಹೇಳ್ಬಿಟ್ಟು ಶಿಖಂಡಿ ಹೇಳ್ತಾನೆ. ಈ ಮಾತನ್ನು ಕೇಳಿ ದ್ರೋಣಾಚಾರ್ಯರಿಗೆ ನಂಬಿಕೆನೇ ಬರೋದಿಲ್ಲ. ಏನಿದು ಈ ಥರ ನಡೀತಾ ಅಂತ ಅಂದ್ಕೊಳ್ತಾರೆ. ಆದರೆ ಶಿಖಂಡಿಯ ಪ್ರಾಮಾಣಿಕತೆಯೂ ಅವ್ರಿಗೆ ಗೊತ್ತಾಗೋಗುತ್ತೆ, ಇದರಲ್ಲಿ ಏನೋ ಮೋಸ ಇರಬಹುದಾ ಅಂದ್ಕೊಳ್ತಾರೆ. ಕೃಷ್ಣ ನಿಮ್ಮ ಅಕ್ಕನನ್ನು ಯಾಕೆ ಒಪ್ಪಲಿಲ್ಲ, ನಿನಗೆ ಹೆಂಗೆ ಗೊತ್ತಾಯಿತು ಅಂಥೇಳಿ ಮತ್ತೆ ಕೇಳ್ತಾರೆ. ಆಗ ಆ ಶಿಖಂಡಿ ಹೇಳ್ತಾನೆ, ನಮ್ಮಪ್ಪ ಹಾಗೆ ಹೇಳ್ತಾ ಇದ್ದದ್ದನ್ನು ನಾನು ಮರೆಯಿಂದ ಕೇಳಿಸ್ಕೊಂಡೆ ಅಂತ. ಇವನು ನಿಜ ಹೇಳ್ತಿದ್ದಾನೆ ಅಂತ ದ್ರೋಣಾಚಾರ್ಯರಿಗೆ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಒಂದು ಪರಿವರ್ತನೆ ಬರುತ್ತೆ ಅವ್ರಿಗೆ. ನನ್ನ ಹತ್ರ ಬರೋಕ್ಕೆ ವಾಸುದೇವ ನಿನಗೆ ಯಾಕೆ ಹೇಳ್ದ ಅಂತ. ಆಗ ಶಿಖಂಡಿ ಹೇಳ್ತಾನೆ, ಅವನು ಕಾಂಪಿಲ್ಯಕ್ಕೆ ಬರೋಕ್ಕೆ ಮುಂಚೆನೇ ನನ್ನ ಮಾವನವರ ಸಂದೇಶ ಬಂದಿತ್ತು. ಅಂದರೆ ಅವರ ಮಗಳನ್ನು, ಅಂದರೆ ನನ್ನ ಹೆಂಡತಿನ ಕರೆಸಬೇಕು ಅಂತ. ನಮ್ಮ ತಂದೆಗೆ, ನನಗೆ, ಇಡೀ ಪಾಂಚಾಲಕ್ಕೆ ಇದು ಭಯಂಕರವಾದ ಸನ್ನಿವೇಶ. ಏಕೆಂದರೆ ಅವಳು ಬಂದ ತಕ್ಷಣ ನನ್ನ ಗುಟ್ಟು ಬಯಲಾಗುತ್ತೆ, ನಮ್ಮ ಕುಟುಂಬಕ್ಕೆ ಅವಮಾನ ಆಗುತ್ತೆ ಅಂತ ಹೇಳಿಬಿಟ್ಟು. ನಮ್ಮ ತಂದೆ ತುಂಬ ಪ್ರಾಮಾಣಿಕರು. ಹಾಗಾಗಿ ಅವರು ನನ್ನನ್ನು ಹುಡುಗ ಅಂತ ಹೇಳಿ ಮೋಸ ಮಾಡಿ ಆ ದರ್ಶನದ ರಾಜಕುಮಾರಿಯನ್ನು ಮದುವೆ ಮಾಡಿ ಕೊಟ್ಟಿರೋ ಒಂದು ತಪ್ಪಿಗೆ ಗುರಿ ಆಗಬೇಕು. ಸರಿ, ಆಮೇಲೆ ಏನಾಯಿತು ಅಂತ ದ್ರೋಣರು ಕೇಳ್ತಾರೆ. ನನ್ನ ಗುಟ್ಟು ರಟ್ಟಾಗೋಕ್ಕೆ ಮುಂಚೆನೇ ನಾನು ಅಲ್ಲಿಂದ ಓಡಿ ಹೋಗಬೇಕು, ಸತ್ತು ಹೋಗೋಣ ಅಂತ ಮನಸ್ಸು ಮಾಡಿದೆ. ಆದರೆ ಈ ವಾಸುದೇವನನ್ನು ನೋಡಿದ ಮೇಲೆ ನನಗೊಂದು ಹೊಸ ಆಸೆ ಮೂಡ್ತು ಅಂತ ಶಿಖಂಡಿ ಹೇಳ್ತಾನೆ. ಆಗ ದ್ರೋಣರು ಹೇಳ್ತಾರೆ, ಹೇಗೆ, ಏನು ಭರವಸೆ ಕೊಟ್ಟ ಅವನು ಅಂತ ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ಅವನು ನನಗೆ ಯಾವುದೇ ಒಂದು ಭರವಸೆಯನ್ನು ಹೇಳಲಿಲ್ಲ, ಆದರೆ ಅವನು ಹೋದ ಕಡೆಯಲ್ಲೆಲ್ಲ ಆಸೆಗಳ ಗಾಳಿ ಬೀಸುತ್ತೆ ಅಂತ ಶಿಖಂಡಿ ಹೇಳ್ತಾನೆ. ಅಂದರೆ ನೀನು ವಾಸುದೇವನಿಗೆ ಮನಸೋತಿದೆಯಾ ಅಂತ ಕಾಣುತ್ತೆ ಅಂತ ಆಚಾರ್ಯರು ಮುಗುಳ್ನಗ್ತಾ ಹೇಳ್ತಾರೆ. ಇಲ್ಲ ಇಲ್ಲ, ನಾನೇ ನೋಡಿದೆ ಪವಾಡವನ್ನು. ನಮ್ಮ ಅಪ್ಪನ ಮೇಲೆ, ದೃಷ್ಟದ್ಯುಮ್ನ ಮೇಲೆ, ಕೃಷ್ಣಯ್ಯ ಮೇಲೆ, ನನ್ನ ಮೇಲೆ, ಎಲ್ಲರ ಮೇಲೂ ಆ ಬದಲಾವಣೆ ಗಾಳಿ ಬೀಸ್ಲಿಕ್ಕೆ ಶುರುವಾಯಿತು. ಪ್ರತಿಯೊಬ್ಬರು ಹೊಸ ದೃಷ್ಟಿಯಿಂದ ನೋಡೋದನ್ನು ಕಲ್ತ್ಕೊಂಡ್ವಿ, ನಮ್ಮ ನಮಗೆ ತಕ್ಕ ಹಾಗೆ ಅಂತ ಹೇಳ್ತಾನೆ. ದ್ರೋಣಾಚಾರ್ಯರು ಆಲೋಚನೆಯಲ್ಲಿ ಮುಳುಗ್ತಾರೆ. ಈ ವಾಸುದೇವನ ಗುಟ್ಟೆ ಗೊತ್ತಾಗ್ತಾ ಇಲ್ವಲ್ಲ, ಹಸ್ತಿನಾಪುರಕ್ಕೆ ಅವನು ಬಂದಾಗಿನಿಂದ ವಾತಾವರಣ ಬದಲಾಗಿದೆ, ನಿಮಗೆಲ್ಲ ಏನು ಮಾಡ್ದ ವಾಸುದೇವ ಅಂತ ಮತ್ತೆ ಕೇಳ್ತಾರೆ. ಆಗ ಶಿಖಂಡಿ ಮತ್ತೆ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಅಂಥದ್ದೇನೂ ಮಾಡಲಿಲ್ಲ ಅವನು. ಆತ್ಮೀಯರು ನಾವು ಅನ್ನೋ ಹಾಗೆ ನಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ದ. ನಮ್ಮ ಕಡೆ ಅವನು ನೋಡ್ತಾ ಇದ್ದ ನೋಡೋದ್ರಿಂದಲೇ ನಾವು ಬೇರೆ ಆದ್ವಿ. ಅವನು ನನ್ನ ಕಡೆ ನೋಡಿದಾಗೆಲ್ಲ ನಾನು ಲೋಕದಲ್ಲಿ ಇದೀನ ಈ ಲೋಕದಲ್ಲಿ ಅಂತ ನನಗೆ ಅನಿಸೋಕ್ಕೆ ಶುರು ಆಗ್ತಿತ್ತು. ನನ್ನ ಲೋಕದಲ್ಲಿ ನಾನು ಅವನು ಇಬ್ಬರೇ ಇರೋದು ಅಂತ ನನಗನ್ನಿಸ್ತಿತ್ತು. ಆಮೇಲೆ ನನ್ನ ಹೃದಯಾಂತರದೊಳಗೆ ಅವನು ಇಣುಕಿ ನೋಡ್ದ, ಹೊಸ ಗಾಢತೆಯನ್ನು ತಂದ. ನನಗೆ ಒಂದು ಸಮಯ ಅದನ್ನು ನನಗೆ ವರ್ಣಿಸೋಕ್ಕೆ ಸಾಧ್ಯ ಇಲ್ಲ, ಹೊಸ ಜನ್ಮ ಬಂದ ಹಾಗೆ ಅನ್ನಿಸ್ತು ಅಂತ ಶಿಖಂಡಿ ಕೃಷ್ಣನ ಬಗ್ಗೆ ಹೇಳ್ತಾ ಹೋಗ್ತಾನೆ. ಈ ರೀತಿ ಕೃಷ್ಣ ಪ್ರತಿಯೊಬ್ಬರ ಮೇಲೂ ಒಂದು ಪ್ರಭಾವವನ್ನು ಬೀರ್ತಾ ಇದ್ದಾನಲ್ಲ, ಇದನ್ನು ನೋಡಿ ದ್ರೋಣಾಚಾರ್ಯರಿಗೆ ಆಶ್ಚರ್ಯ ಆಗೋಕ್ಕೆ ಶುರು ಆಗತ್ತೆ. ಹಾಗಾಗಿ ನೀನು ಸಾಯಬಾರ್ದು ಅಂತ ನಿರ್ಧಾರ ಮಾಡ್ಕೊಂಡ್ಯಾ ಅಂತ ಕೇಳ್ತಾರೆ. ಇಲ್ಲ ಇಲ್ಲ, ನನ್ನ ಮನಸ್ಸಲ್ಲಿ ಇದ್ದದ್ದನ್ನೆಲ್ಲ ನಾನು ಅವನಿಗೆ ಹೇಳೋದು ಅಂತ ಅಂದ್ಕೊಂಡೆ. ನಾನು ಪಡ್ತಾ ಇದ್ದ ಕಷ್ಟ, ಪಡ್ತಾ ಇದ್ದ ಸಂಕಟ ಎಲ್ಲವನ್ನು ಅವನ ಹತ್ರ ಹೇಳ್ಕೋಬೇಕು ಅಂತ ನನಗನ್ನಿಸ್ತು. ನಾನು ಅವನ ಗೆಳೆಯನಾದ ಆಚಾರ್ಯ ಶ್ವೇತಕೇತುವನ್ನು ಬೇಡ್ಕೊಂಡೆ, ಒಂದು ದಿವಸ ನನ್ನನ್ನು ಅವನ ಹತ್ರಕ್ಕೆ ಕರ್ಕೊಂಡು ಹೋಗು, ನಾನು ಹೋಗಿದ್ದೆ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಕರ್ಕೊಂಡು ಹೋಗು ಅಂತ ಕೂಡ ನಾನು ಕೇಳಿದೆ ಅಂಥೇಳಿ ಶಿಖಂಡಿ ಹೇಳ್ತಾನೆ. ನೀನು ಅವನನ್ನು ನೋಡಿದ್ಯಾ ಅಂತ ದ್ರೋಣರು ಕೇಳ್ತಾರೆ. ಹೌದು, ಅವನು ಉಳ್ಕೊಂಡಿದ್ದಂತಹ ಅರಮನೆಯಿಂದ ಹೊರಗಡೆಗೆ ಬಂದ, ಬಯಲಲ್ಲಿ ತಿರುಗಾಡೋಕ್ಕೆ ಅಂತ ನನ್ನನ್ನು ಕರ್ಕೊಂಡು ಹೋದ. ಕೃಷ್ಣನ ಪ್ರಶಂಸನೆಯನ್ನು ಮಾಡದೇ ಇರೋದಕ್ಕೆ ಶಿಖಂಡಿ ಕೈಲಿ ಸಾಧ್ಯನೇ ಆಗೋದಿಲ್ಲ. ಅವನು ತನ್ನ ದುರದೃಷ್ಟದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಹೋಗ್ತಾನೆ. ನಾನು ನನ್ನ ದುರದೃಷ್ಟದ ಕಥೆಯನ್ನು ಕೃಷ್ಣನ ಹತ್ರ ಹೇಳಿಕೊಂಡೆ. ಅವನು ಸಹನೆಯಿಂದ ಪೂರ್ತಿಯಾಗಿ ಕೇಳ್ದ. ನನ್ನ ಹೃದಯದಲ್ಲಿ ಅಡಗಿ ಅಪ್ರಕಟಿತವಾಗಿದ್ದ ದುಃಖವನ್ನು ತೋಡ್ಕೋ ಅಂತೇಳಿ ಹುರಿದುಂಬಿಸ್ದ. ನಾನು ಗಂಡಸು ಆಗಬೇಕು ಅಂತ ನಾನು ಹೇಗೆ ಆಸೆ ಪಟ್ಟೆ, ಹೆಜ್ಜೆ ಹೆಜ್ಜೆಗೂ ನನ್ನ ಈ ಸ್ತ್ರೀತ್ವ ಹೇಗೆ ಅಡ್ಡ ಬಂತು ಎಲ್ಲ ಹೇಳಿದೆ. ನನ್ನ ಆಶಾಭಂಗವನ್ನು ಹೇಳಿದೆ, ನನ್ನ ಹೆಂಡತಿ ಬರ್ತಾರೋ ವಿಚಾರವನ್ನು ಹೇಳಿದೆ. ಕೊನೆಗೆ ನಾನು ಪ್ರಾಣತ್ಯಾಗವನ್ನು ಮಾಡಬೇಕು ಅಂತ ಇದ್ದೀನಿ ಅಂತ ಅಂದ್ಕೊಂಡಿದ್ದನ್ನು ಕೂಡ ಅವನಿಗೆ ಹೇಳಿದೆ ಅಂತ ಶಿಖಂಡಿ ದ್ರೋಣರಿಗೆ ಹೇಳ್ತಾನೆ. ಆಗ ದ್ರೋಣರು ಕೇಳ್ತಾರೆ, ಅದಕ್ಕೆ ಅವನೇನು ಹೇಳ್ದ ಅಂತ ಕೇಳೋದ್ರಲ್ಲಿ ಎಷ್ಟು ತಿಳುವಳಿಕೆ ಅವನಿಗೆ. ನನ್ನ ದುಃಖದ ಕಥೆಯನ್ನು ಕೇಳ್ತಿದ್ದ ಹಾಗೆ ನನ್ನ ಕಷ್ಟ ಕರಗ್ತಾ ಅಂತ ನನಗನ್ಸೋಕ್ಕೆ ಶುರು ಆಯಿತು. ನನ್ನ ದುಃಖವನ್ನು ಹೇಳ್ತಾ ಹತ್ಕೊಳ್ಳೋಕೆ ಶುರು ಮಾಡಿದೆ ನಾನು. ಅವನು ಸಹಾನುಭೂತಿಯಿಂದ ಸವಿಯಾಗಿ ನಕ್ಕ. ಆ ಮುಗುಳ್ನಗೆ ಅವನೊಬ್ಬನಿಗೆ ಸಾಧ್ಯ ಅನಿಸುತ್ತೆ. ಎಳೆ ಮಗುವಿನ ಕೆನ್ನೆನ ಹಿಂಡು ಹಾಗೆ ನನ್ನ ಕೆಂಡ ಹಿಂಡ್ದ. ಆಮೇಲೆ ಮಾತಾಡ್ದ. ಒಣಗಿದ ನೆಲಕ್ಕೆ ಜೀವ ಕೊಡೋ ಮಳೆ ಹನಿ ಹಾಗೆ ಅವನ ಮಾತಿತ್ತು ಅಂತ ಶಿಖಂಡಿ ಕೃಷ್ಣನ ಪ್ರಶಂಸೆ ಮಾಡ್ತಾ ಹೇಳ್ತಾನೆ. ಅವನು ಏನು ಹೇಳ್ದ ಅಂತ ದ್ರೋಣರು ಕೇಳ್ತಾರೆ. ಹೀಗೆ ಹೇಳ್ದ, ಧರ್ಮವಾಗಿ ಬಾಳಕ್ಕೆ ಅವಕಾಶ ಇರೋ ತನಕ ಪ್ರಾಣವನ್ನು ಯಾವತ್ತೂ ಬಿಡಬಾರ್ದು. ಇಷ್ಟು ಧೈರ್ಯದಿಂದ ಕಷ್ಟಗಳನ್ನು ಪರೀಕ್ಷೆಗಳನ್ನು ಅನುಭವಿಸಿದ್ಯಾ, ಈಗ ಧೈರ್ಯ ಗೆಡಬೇಡ ಅಂಥೇಳಿ ಹೇಳ್ದ. ನನಗೆ ಧೈರ್ಯ ಉಳಿದಿಲ್ಲ ಅಂತ ನಾನಂದೆ. ಅದಕ್ಕೆ ಅವನು ನಕ್ಕು, ಹಾಗಾದರೆ ಹೇಡಿಯಾಗಿ ಸಾಯ್ತೀಯಾ ಅಂತ ಕೇಳ್ದ. ಇಲ್ಲ ಅಂತ ನಾನಂದೆ. ಹಾಗಾದರೆ ಸಾವನ್ನು ಎದುರಿಸೋ ಧೈರ್ಯ ಇದ್ದರೆ ಧೈರ್ಯವಾಗಿ ಸಾಯೋ ದಾರಿ ತೋರಿಸ್ತೀನಿ ನಿನಗೆ ಅಂತ ಅಂದ. ಇಷ್ಟು ಹೇಳ್ದ ನನಗೆ ನನ್ನ ಕಷ್ಟ ಎಲ್ಲ ಕೊನೆ ಆಯಿತು ಅಂತ ನನಗನ್ನಿಸ್ತು ಅಂತ ಹೇಳಿಬಿಟ್ಟು ಶಿಖಂಡಿ ಹೇಳ್ತಾನೆ. ದ್ರೋಣಾಚಾರ್ಯರಿಗೆ ಹೊಸದೊಂದು ಕುತೂಹಲ, ಆಸಕ್ತಿ ಹುಟ್ಕೊಳ್ಳುತ್ತೆ. ಆಯಿತು, ಸಾಯೋ ಜೀವಕ್ಕೆ ಆಸೆ ಕೊಡೋ ಆ ಪವಾಡಗಾರ ಮುಂದೇನು ಮಾಡ್ದ ಅಂತ ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ನೀನು ಗಂಡಸು, ನಿಜವಾದ ಗಂಡಸಾಗಬೇಕು ನೀನು, ಹೌದಾ? ಧೀರನಾಗಬೇಕು, ಗಂಭೀರನಾಗಬೇಕು, ಕ್ರಿಯಾಶೀಲ ಪುರುಷ ಆಗಬೇಕು ತಾನೇ ನೀನು.
ಅಂತ ಕೇಳ್ದ. ಹೌದು ಅಂತ ನಾನಂದೆ. ಅವನು ನನ್ನ ಹೆಗಲ ಮೇಲೆ ಕೈ ಇಟ್ಟು, ಗುರು ದ್ರೋಣಾಚಾರ್ಯರ ಹತ್ರಕ್ಕೆ ಹೋಗು, ಅವರ ಶಿಷ್ಯ ಆಗು, ನಿನ್ನನ್ನು ಗಂಡಸಾಗಿ ಮಾಡಬಲ್ಲವರು ಅವರೊಬ್ಬರೇ, ಬದುಕಿರೋ ಆಚಾರ್ಯರಲ್ಲಿ ಕೂಡ ಅವರು ಅತ್ಯಂತ ಶ್ರೇಷ್ಠರು, ಮಣ್ಣು ಕೂಡ ಅವ್ರ ಕೈಯಲ್ಲಿ ಬಂಗಾರ ಆಗತ್ತೆ ಅಂತ ಅಂದ ಅಂತ. ಅಂದರೆ ಕೃಷ್ಣನನ್ನು ನೋಡಿದಾಗ ತನಗೇನು ಅನುಭವ ಆಯಿತು ಅದನ್ನು ಶಿಖಂಡಿ ದ್ರೋಣರ ಮುಂದೆ ಹೇಳಿದಾಗ ದ್ರೋಣರಿಗೂ ಕೂಡ ಈಗ ಅದೇ ಅನುಭವ. ಅಂದರೆ ಅವ್ರ ಮನಸ್ಸು ಹಿಗ್ಗುಗಳಿಂದ ಹೆಮ್ಮೆಗಳಿಂದ ತುಂಬ ಹೋಗುತ್ತೆ. ಹೌದಾ, ಹಾಗೆ ಹೇಳಿದ್ನಾ ಅಂಥೇಳಿ ಮತ್ತೆ ಕೇಳ್ತಾರೆ. ಆಗ ಶಿಖಂಡಿ ಹೇಳ್ತಾನೆ, ಹೌದು, ಅವನು ಮಾತಾಡಿದ ಪ್ರತಿಯೊಂದು ನನಗೆ ನೆನಪಿದೆ, ಏಕೆಂದರೆ ಅವನ ಒಂದೊಂದು ಮಾತು ನನಗೆ ಅಮೃತ ಬಿಂದುವಾಗಿತ್ತು. ಆದರೆ ಅವನ ಸೂಚನೆಗೆ ನನಗೆ ಭಯ ಆಯಿತು, ಏಕೆಂದರೆ ನೀವು ನಮ್ಮ ತಂದೆಗೆ ಮುಖ್ಯ ವೈರಿ, ನಿಮ್ಮ ಹತ್ರ ಬರೋಕ್ಕೆ ಅವರು ಒಪ್ಪೋದಿಲ್ಲ ಅಂಥೇಳಿ ಅಂತ. ಈಗ ದ್ರೋಣರಿಗೆ ಬಹಳ ನಗು ಬರುತ್ತೆ. ಅಂದರೆ ನಾನು ಅಷ್ಟೊಂದು ಕೆಟ್ಟವನ ಅಂತ ಕೇಳ್ತಾರೆ. ಅವ್ರಿಗೆ ತುಂಬ ಸಂತೋಷ ಆಗಿರುತ್ತೆ. ಕಾರಣ ನಿಮಗೂ ಗೊತ್ತಲ್ಲ ಗುರುಗಳೇ ಅಂತ ಹೇಳಿಬಿಟ್ಟು ಶಿಖಂಡಿ ಹೇಳ್ತಾನೆ. ಹೌದು ಗೊತ್ತಿದೆ, ಅದಕ್ಕೆ ವಾಸುದೇವ ಏನು ಹೇಳ್ದ ಅಂಥೇಳಿ ಕೇಳ್ತಾರೆ. ಏನಿಲ್ಲ, ನಿಮ್ಮ ತಂದೆ ಸಮ್ಮತಿ ಇಲ್ಲದೆ ಹೇಳಿ ಹಾಗೆ ಸಾಯ್ತೀನಿ ಅಂತ ನೀನು ಅಂತಿದೆಯಲ್ವಾ, ಅದೇ ರೀತಿ ಅವರ ಅನುಮತಿ ಇಲ್ಲದೇ ಧೈರ್ಯವಾಗಿ ಹೋಗು, ದ್ರೋಣರನ್ನು ಸೇರು, ಗಂಡಸಾಗು, ಧೀರನಾಗಿ ನೀನು ಬದುಕಿ ಬಂದರೆ ನಿಮ್ಮಪ್ಪ ನಿನ್ನನ್ನು ಸ್ವಾಗತಿಸ್ತಾರೆ ಅಂತ ಹೇಳ್ದ ಅಂತ ಹೇಳ್ತಾರೆ. ನೀನೇನು ಹೇಳಿದೆ ಆಗ ಅಂತ ದ್ರೋಣರು ಕೇಳ್ತಾರೆ. ದ್ರೋಣಾಚಾರ್ಯರು ನನ್ನನ್ನು ಶಿಷ್ಯರನ್ನಾಗಿ ಒಪ್ಕೊಳ್ದಿದ್ರೆ ನಾನು ಏನು ಮಾಡಬೇಕು ಅಂತ ಕೇಳಿದೆ. ಸರಿ, ಅವನೇನಂದ ಅಂತ ಗುರುಗಳು ಹೇಳ್ತಾರೆ. ಆಗ ಅವನು ಹೇಳ್ದ, ಅವರು ಬಹಳ ಉತ್ತಮರಾದ ಗುರುಗಳವರು, ನಿಜವಾದ ಬ್ರಾಹ್ಮಣರು ಹಾಗಿರಬೇಕು, ಹಾಗಿದ್ದಾರವರು, ಕಲಿಬೇಕು ಅನ್ನೋ ಯೋಗ್ಯ ವಿದ್ಯಾರ್ಥಿಗೆ ಎಂದೂ ಅವರು ಇಲ್ಲ ಅಂತ ಅನ್ನೋದಿಲ್ಲ. ಆದರೆ ಅವ್ರ ಹತ್ರ ಹೋದಾಗ ನಿನ್ನ ದ್ವೇಷವನ್ನು ಸ್ವಲ್ಪವೂ ಇಲ್ಲದೆ ಇರೋ ಹಾಗೆ ನಿನ್ನ ಮನಸ್ಸಿನಿಂದ ತೆಗೆದುಹಾಕು, ಮುಚ್ಚುಮರೆ ಮಾಡಬೇಡ, ಪ್ರಾಮಾಣಿಕನಾಗಿರು, ಒಬ್ಬ ಶ್ರದ್ಧಾಳು ಮಗ ಇರೋ ಹಾಗೆ ಇರು, ನಿನ್ನ ತಂದೆಗಿಂತ ಹೆಚ್ಚಾಗಿ ಅವ್ರ ಮಗನಾಗಿ ನೀನು ಸೇವೆ ಮಾಡು, ಇದು ನನಗೆ ಗೊತ್ತು. ಲೋಕದಲ್ಲಿ ನಿನ್ನನ್ನು ಗಂಡಸಾಗಿ ಮಾಡಬಲ್ಲವರು ಅಂತ ಯಾರಾದರೂ ಇದ್ದರೆ ಅದು ದ್ರೋಣರು ಮಾತ್ರ ಅಂತ ಕೃಷ್ಣ ಹೇಳ್ದ ಅಂತ ಹೇಳ್ಬಿಟ್ಟು ಶಿಖಂಡಿ ಹೇಳ್ತಾನೆ. ಸಾಮಾನ್ಯವಾಗಿ ಸಂಯಮ ಚಿತ್ರದ ಆಚಾರ್ಯರು ಈ ಮಾತುಗಳನ್ನು ಕೇಳಿ ಸ್ವಲ್ಪ ಚಲಿಸ್ತಾರೆ. ನೀನು ಒಪ್ಕೊಂಡ್ಯಾ ಅಂತ ದ್ರೋಣರು ಕೇಳ್ತಾರೆ. ಒಪ್ಪೋದೇನು ಬಂತು, ಅವನ ಕಾಲಿಗೆ ಬಿದ್ದೆ, ನನ್ನ ಉದ್ಧಾರಕ ಅವನು. ತಕ್ಷಣ ಬ್ರಹ್ಮಚಾರಿ ವೇಷ ತೊಟ್ಟುಕೊಂಡೆ. ಆಚಾರ್ಯ ಶ್ವೇತಕೇತು ಒಂದು ಕತ್ತಲ ರಾತ್ರಿಯಲ್ಲಿ ಹರಿಗೋಲಿನಲ್ಲಿ ನನ್ನನ್ನು ಕೂಡಿಸಿದ್ರು. ನಿಧಾನವಾಗಿ ಅಲ್ಲಿ ಇಲ್ಲಿ ನಿಂತ್ಕೊಂಡು ಇಲ್ಲಿಗೆ ಬಂದೆ ಅಂತ ಶಿಖಂಡಿ ಹೇಳ್ತಾನೆ. ದ್ರೋಣಾಚಾರ್ಯರಿಗೆ ಈ ಹುಡುಗನನ್ನು ಕಂಡ್ರೆ ಏನೋ ಒಂದು ವಿಲಕ್ಷಣ ಸೆಳೆತ ಆಗುತ್ತೆ. ಆದರೂ ಕೂಡ ತನ್ನ ಅನುಮಾನವನ್ನು ಹೇಳದೇ ಇರೋಕ್ಕೆ ಅವ್ರ ಕೈಲಿ ಆಗೋದಿಲ್ಲ. ವಾಸುದೇವ ನಿನ್ನನ್ನು ಕಳಿಸಿದ್ದಾನೆ ನಿಮ್ಮ ತಂದೆಯ ಗೂಢಚಾರಿಯಾಗಿ ಅಂತ ಅನ್ಕೋಬೋದಾ ಅಂತ ಕೇಳಿದಾಗ ಶಿಖಂಡಿ ಹೇಳ್ತಾನೆ, ಗುರುಗಳೇ, ನಿಮ್ಮ ಹತ್ರ ಇಟ್ಕೊಂಡು ಪರೀಕ್ಷೆ ಮಾಡಿ, ಕಾಯ ವಾಚ ಮನಸ ಯಾವುದ್ರಲ್ಲಾದರೂ ನಾನು ವಂಚಕ ಅಂತ ಅನಿಸಿದ್ರೆ ನಾನು ತಕ್ಷಣ ನಿಮ್ಮ ಪಾದದಲ್ಲಿ ನನ್ನ ಪ್ರಾಣವನ್ನು ಒಪ್ಪಿಸ್ತೀನಿ, ನೀವೇ ನನಗೆ ಧರ್ಮದ ಗುರುಗಳು, ಆಧ್ಯಾತ್ಮದ ಗುರುಗಳು ಅಂತ ನಮಸ್ಕಾರ ಮಾಡ್ತಾನೆ. ಒಂದು ಗಳಿಗೆ ದ್ರೋಣಾಚಾರ್ಯರು ಶಾಂತವಾಗ್ತಾರೆ, ಯೋಚನೆ ಮಾಡ್ತಾರೆ. ಶಿಖಂಡಿ, ನೀನು ಗಂಡಸು ಅಂದರೆ ನಿಜವಾದ ಗಂಡಸು ಆಗಬೇಕಾ ಅಂತ ಕೇಳ್ತಾರೆ. ಹೌದು, ಆದರೆ ಅದು ಸಾಧ್ಯ ಇಲ್ವಲ್ಲ ಅಂತ ಶಿಖಂಡಿ ಹೇಳ್ತಾನೆ. ಅಸಾಧ್ಯವನ್ನು ನಾನು ಸಾಧ್ಯ ಮಾಡಿ ತೋರಿಸ್ತೀನಿ, ಅದಕ್ಕೆ ಕೆಲವು ವ್ರತ ನಿಯಮಗಳಿದೆ, ನೀನು ಮಾಡ್ತೀಯಾ ಅಂತ ಕೇಳ್ತಾರೆ. ಇವನಿಗೆ ತುಂಬ ಸಂತೋಷ ಆಗುತ್ತೆ, ಖಂಡಿತ ಮಾಡ್ತೀನಿ, ನನ್ನನ್ನು ಪೂರ್ಣ ಗಂಡಸನ್ನಾಗಿ ಮಾಡಿ ಅಂತ ಕೇಳ್ತಾನೆ. ನನಗೆ ಒಬ್ಬ ಯಕ್ಷ ಗೊತ್ತಿದ್ದಾನೆ, ಸ್ಥೂಲಕರ್ಣ ಅಂತ. ಅವನು ಹೆಂಗಸನ್ನು ಗಂಡಸಾಗಿ ಮಾಡುವಂತಹ ಒಂದು ಯಕ್ಷಿಣಿ ಅವನಿಗೆ ಗೊತ್ತಿದೆ. ಆದರೆ ನೀನು ಕೆಲವಾರು ತಿಂಗಳು ಘೋರ ತಪಸ್ಸನ್ನು ಮಾಡಬೇಕಾಗತ್ತೆ, ನೀನು ಅವನ ಹತ್ರ ಹೋಗ್ತೀಯಾ ಅಂತ ಕೇಳ್ತಾರೆ. ಆಗ ಗುರುಗಳ ಅಪ್ಪಣೆ, ನೀವು ಹೇಗೆ ಹೇಳಿದ್ರೆ ಹಾಗೆ ಕೇಳ್ತೀನಿ, ನಿಮ್ಮ ಇಷ್ಟದ ಹಾಗೆ ನಾನು ನಡ್ಕೊಳ್ತೀನಿ ಅಂತ ಶಿಖಂಡಿ ಅವರಿಗೆ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.